ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ ಅಂತಂದ್ರೆ, ಕಾಂಗ್ರೆಸ್ ಪಕ್ಷ ಯಾವತ್ತೂ ಅಭಿವೃದ್ಧಿ ಮಾಡಿ ಜನಹಿತ ಬಯಸಿ ಯಾವತ್ತೂ ಜನರನ್ನ ವಿಶ್ವಾಸ ತಗೊಳ್ಳುವಂಥ ಕೆಲಸಗಳು ಮಾಡಲಿಲ್ಲ. ಈ ರೀತಿಯ ಸುಳ್ಳು ಆಶ್ವಾಸನೆ ಮತ್ತು ದಲಿತ ವಿರೋಧಿಯಾಗಿ ಕೆಲ ಕೆಲಸಗಳನ್ನು ಮಾಡಿದ್ರು ನಾವು ದಲಿತರ ಪರ ಮತ್ತು ಗಾಂಧಿ ಅಂತ ಹೆಸರಿಟ್ಕೊಂಡ ಕುಟುಂಬದ ಪರ ಅಂತ ಹೇಳಿ ತೋರಿಸ್ಕೊಳ್ಳಿಕ್ಕೆ, ಸಾಬೀತು ಮಾಡಲಿಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಪ್ರಯತ್ನ ಮಾಡ್ತಿದ್ದಾರೆ. ನಿನ್ನೆ ಏನಕ್ಕಾಗಿ ಕಾಂಗ್ರೆಸ್ ಪಕ್ಷ ಜೈ ಭೀಮ್ ಅಂತ ಹೇಳಿ ಕಾರ್ಯಕ್ರಮ ಮಾಡ್ತಿದೆ ಅಂತ ನಮಗೆ ಗೊತ್ತಿಲ್ಲ. ಯಾಕೆಂದ್ರೆ ಅವರು ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಹಾಕುವಂತ ಕೆಲಸಗಳು ಮಾಡ್ತಿದ್ದಾರೆ.
H D F C bank smart hub व्यापार पर तीन सौ पचास रुपये प्राप्त करें।
ಬಟ್ ಅವರಿಗೆ ಅಂಬೇಡ್ಕರ್ ಬಗ್ಗೆ ಅವ್ರ ಫೋಟೋ ಹಾಕೋದಿರ್ಲಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡಲಿಕ್ಕೆ ನೈತಿಕತೆ ಇಲ್ಲ ಕಾಂಗ್ರೆಸ್ ಪಕ್ಷಕ್ಕೆ. ಯಾಕೆಂದ್ರೆ ಅವತ್ತು ಅಂಬೇಡ್ಕರ್ ಅವರು ಸಂವಿಧಾನ ಬರೆದು ಈ ದೇಶಕ್ಕೆ ಒಳ್ಳೆ ಒಂದು ಕಾನ್ಸ್ಟಿಟ್ಯೂಷನ್ ತಂದುಕೊಟ್ರೆ, ಸಾವಿರದ ಒಂಬೈನೂರ ನಲವತ್ತಾರು ಪ್ರಾಂತ ಚುನಾವಣೆಯಲ್ಲೇ ಅಂಬೇಡ್ಕರ್ ಅವರು ಗೆದ್ದಿದ್ರು ಚುನಾವಣೆಯಲ್ಲಿ. ಆ ಚುನಾವಣೆ ಗೆದ್ದ ನಂತರದಲ್ಲಿ ಮತ್ತೆ ಮುಂದೆ ಈ ಈ ಕ್ಷೇತ್ರದಲ್ಲಿ ಅಂಬೇಡ್ಕರ್ ಅವರು ನಿಲ್ಬಾರ್ದು ಅಂತಾನೆ ಆ ಕ್ಷೇತ್ರನ ಅವತ್ತೇ ನೆಹರೂರವರು ಪೂರ್ವ ಪಾಕಿಸ್ತಾನಕ್ಕೆ ಬಿಟ್ಕೊಟ್ರು. ಅಂಬೇಡ್ಕರ್ ಅವರನ್ನ ಲೋಕಸಭಾ ಚುನಾವಣೆಯನ್ನು ಸೋಲಿಸಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಅಂಬೇಡ್ಕರ್ ವಿರುದ್ಧ ಗೆದ್ದಂತ ವ್ಯಕ್ತಿಗೆ ಪದ್ಮಭೂಷಣ ಗೌರವವನ್ನು ಕೊಡ್ತು ಕಾಂಗ್ರೆಸ್ ಪಕ್ಷ. ಅಂಬೇಡ್ಕರ್ ನಿಧನರಾದಾಗ ಅಂತ್ಯ ಸಂಸ್ಕಾರಕ್ಕೆ ಒಂದಡಿ ಜಾಗ ಕೊಟ್ಟಿಲ್ಲ ಕಾಂಗ್ರೆಸ್ ಪಕ್ಷ. ಇವತ್ತು ಕಾಂಗ್ರೆಸ್ ಪಕ್ಷದ ಏನು ನಾಯಕರಿದ್ದಾರೆ, ಮಾಜಿ ಪ್ರಧಾನಿಗಳಿದ್ದಾರೆ, ನೆಹರು ಕುಟುಂಬ ಮತ್ತು ನಾವು ಗಾಂಧಿ ಕುಟುಂಬ ಅಂತ ಹೇಳ್ಕೊಳ್ತಿದ್ದಾರೆ. ಆ ಕುಟುಂಬದವರ ಸತ್ತಾಗ ಅವರಿಗೆ ನಲವತ್ತು ಎಕರೆ, ಐವತ್ತು ಎಕರೆ, ನೂರು ಎಕರೆ ಜಾಗ ಕೊಟ್ಟಿದೆ. ಆದ್ರೆ ದೆಹಲಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ, ಅಂಬೇಡ್ಕರ್ ಅವರಿಗೆ ಮಾತ್ರ ಒಂದು ಗುಂಟೆ ಜಾಗನ ಕೊಡಲಿಲ್ಲ. ಇದು ಕಾಂಗ್ರೆಸ್ ಏನು ಹಿಂಬಾಗಿಲಿನಿಂದ ಏನ್ ಕೆಲಸ ಮಾಡ್ತಿದೆ ಅಂತೇಳಿ ಇದ್ರ ಮುಖಾಂತರ ಗೊತ್ತಾಗ್ತಿದೆ. ಕಾಂಗ್ರೆಸ್ ಪಕ್ಷ ಈ ದೇಶನ ಐವತ್ತು ವರ್ಷಕ್ಕಿಂತ ಜಾಸ್ತಿ ವರ್ಷ ಆಡಳಿತ ಮಾಡಿದೆ ಈ ದೇಶದಲ್ಲಿ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನ ತಂದುಕೊಟ್ರು. ಈ ಪವಿತ್ರ ಸಂವಿಧಾನ ತಂದುಕೊಟ್ಟಂತ ಮಹಾನ್ ವ್ಯಕ್ತಿಗೆ ಭಾರತ ರತ್ನ ಕೊಡ್ಬೇಕಂತಂದ್ರೆ ಅವ್ರಿಗೆ ಮನಸ್ಸಾಗ್ಲಿಲ್ಲ. ಅದನ್ನ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದು ಕೊಡ್ಬೇಕಾಯ್ತು. ಅದಕ್ಕೆ ನನ್ಗೆ ಹೆಮ್ಮೆ ಇದೆ. ಆದ್ರೆ ಅವತ್ತಿನ ದಿನ ಕಾಂಗ್ರೆಸ್ ಅದನ್ನು ಕೂಡ ವಿರೋಧ ಮಾಡಿತ್ತು.
ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಂಬೇಡ್ಕರ್ ಅವರಿಗೆ ಸಂ ಭಾರತ ರತ್ನ ಕೊಡ್ಬೇಕಂತಾಗ ಅದನ್ನು ಕೂಡ ಕಾಂಗ್ರೆಸ್ ಸರ್ಕಾರ ವಿರೋಧ ಮಾಡಿದೆ. ಆದರೆ ಹಲವಾರು ಬಾರಿ ಕಾಂಗ್ರೆಸ್ಸಿನ ನಾಯಕರು ಹೇಳ್ತಿದ್ದಾರೆ, ಮುಂದಿನ ದಿನಗಳಲ್ಲಿ ನಾವು ಬೇಕಾದಂತ ಆಡಳಿತ ಕೊಡಲಿಕ್ಕೆ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ನಾವು ಯೋಚನೆ ಮಾಡಲ್ಲ. ಮೊನ್ನೆ ದಿನ ಇತ್ತೀಚೆಗೆ ಒಂದು ಹದಿನೈದು ಇಪ್ಪತ್ತು ದಿನದ ಹಿಂದೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿದರು, ನಮಗೆ ಅಲ್ಪಸಂಖ್ಯಾತರೇ ಮುಖ್ಯ, ಅಲ್ಪಸಂಖ್ಯಾತರಿಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಡೋದ್ರಲ್ಲಿ ಏನೋ ವ್ಯತ್ಯಾಸ ಆದ್ರೆ ನಾವು ಸಂವಿಧಾನ ಬೇಕಾದ್ರೆ ಬದಲಾವಣೆ ಮಾಡ್ತೀವಿ ನಾವು ಅಂತ. ಮುಂದೆ ನಮ್ಗೆ ಅಧಿಕಾರ ಬಂದಾಗ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ. ಎಂಬತ್ತಕ್ಕಿಂತ ಹೆಚ್ಚು ಬಾರಿ ಸಂವಿಧಾನವನ್ನ ಬದಲಾವಣೆ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಎಂಬತ್ತಕ್ಕಿಂತ ಹೆಚ್ಚು ಬಾರಿ, ಈಗ ಎಂಬತ್ತು ನಾಲ್ಕು ಬಾರಿ ಸಂವಿಧಾನವನ್ನು ಬದಲಾವಣೆ ಮಾಡಿದೆ ಕಾಂಗ್ರೆಸ್ ಪಕ್ಷ. ಆದರೆ ಇದುವರೆಗೂ ಕೂಡ ಅಂಬೇಡ್ಕರ್ ಅವರಿಗೆ ಸಂಬಂಧಪಟ್ಟಂತ ಯಾವುದೇ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಕೂಡ ಕಾಂಗ್ರೆಸ್ ಪಕ್ಷ ಮಾಡಲಿಲ್ಲ. ಏಕೆಂದ್ರೆ ಇವತ್ತು ಅಂಬೇಡ್ಕರ್ ಅವರ ಸಂವಿಧಾನ ಮೂಲ ಪೀಠಿಕೆ ಅರವತ್ತೈದಕ್ಕೂ ಹೆಚ್ಚು ಬಾರಿ ಸಂವಿಧಾನ ತಿದ್ದುಪಡಿ ಅವತ್ತು ಮೂರು ಜನ ಯಾರು, ನೆಹರು, ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿ ಅವರಿದ್ದಾಗ ಸಂವಿಧಾನ ತಿದ್ದುಪಡಿ ಮಾಡಿದ್ರು. ಇವತ್ತು ನಮ್ಮ ನರೇಂದ್ರ ಮೋದಿ ಜನ್ಮಭೂಮಿ, ಶಿಕ್ಷಾಭೂಮಿ, ದೀಕ್ಷಾಭೂಮಿ ಮತ್ತು ಮಹಾಪರಿನಿರ್ವಾಣ ಅಂತ ಭೂಮಿ, ದೆಹಲಿ ಮತ್ತು ಚೈತನ್ಯ ಭೂಮಿ ಅಂತೇಳಿ ಇದಿಷ್ಟು ಕೂಡ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು. ಆದ್ರೆ ಕಾಂಗ್ರೆಸ್ ಐವತ್ತು ವರ್ಷಕ್ಕಿಂತ ಹೆಚ್ಚು ವರ್ಷ ಈ ದೇಶನ ಆಳಿದ್ರು ಕೂಡ ಇದನ್ನೆಲ್ಲ ಅಭಿವೃದ್ಧಿ ಮಾಡಬೇಕು ಅಂತ ಅನಿಸ್ಲೇ ಇಲ್ಲ. ಅವತ್ತು ಸಂವಿಧಾನ ರಚನೆ ಆದಾಗ ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಇರಬಾರದು ಅಂತ ಹೇಳಿ ಅಂಬೇಡ್ಕರ್ ಅವರು ಪ್ರತಿಪಾದನೆ ಮಾಡಿದರು. ಅವರ ಆಶೆಯನ್ನ ಈಡೇರಿಸತಕ್ಕಂಥದ್ದು ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರ ನೇತೃತ್ವದ ಬಿಜೆಪಿ ಸರ್ಕಾರ. ಅಂಬೇಡ್ಕರ್ ಅವರು ಹುಟ್ಟಿದ ದಿನ ಏನಿದೆ, ಆ ಹುಟ್ಟಿದ ದಿನಕ್ಕೂ ನ್ಯಾಷನಲ್ ಹಾಲಿಡೇ ಅಂತ ಘೋಷಣೆ ಮಾಡಿದ್ದು ನರೇಂದ್ರ ಮೋದಿ ಅವರು. ಆದ್ರೆ ಧರ್ಮಾಧಾರಿತ ಮೀಸಲಾತಿ ಕೊಡ್ಲಿಕ್ಕೆ ಅಂತ ಹೇಳಿ ಇವತ್ತು ಕಾಂಗ್ರೆಸ್ ಹೊರಟಿದೆ. ನಮ್ಮ ಸಂವಿಧಾನದಲ್ಲಿ ಎಲ್ಲೂ ಕೂಡ ಧರ್ಮಾಧಾರಿತ ಮೀಸಲಾತಿ ಕೊಡ್ಬೇಕಂತ ಹೇಳಿ ಎಲ್ಲೂ ಇಲ್ಲ. ಹಾಗಾಗಿ ಇದನ್ನೆಲ್ಲ ಇವತ್ತು ಬೂಟಾಟಿಕೆಯ ಕೆಲಸಗಳನ್ನ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಈ ಬೂಟಾಟಿಕೆ ಕೆಲಸಗಳನ್ನ ನಿಲ್ಲಿಸಿ, ಜೊತೆಗೆ ಶೃಂಗೇರಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಏನು ಮಾಡ್ತಾ ಇಲ್ಲ. ಶೃಂಗೇರಿ ಕ್ಷೇತ್ರದ ಶಾಸಕರು ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇಲ್ಲ. ಇವತ್ತು ಸಿದ್ದರಾಮಯ್ಯನವರು ಹೇಳ್ತಾರೆ, ಸಿದ್ದರಾಮಯ್ಯನವರು ಮಾ ಮಾತೆತ್ತಿದ್ರೆ ನಾನು ಮುಸಲ್ಮಾನ್ ಪರ ಮುಸಲ್ಮಾನ್ ಪರ ನಾನು ಅಂತ ಆಗ ಹೆಚ್ಚಿನ ಹೆಚ್ಚಿನ ಸಂದರ್ಭದಲ್ಲಿ ಹೇಳ್ತಾರೆ. ಆದರೆ ಇವತ್ತು ಈ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ ಒಟ್ಟು ಈಗಿನ ಕರ್ನಾಟಕ ರಾಜ್ಯ ಸರ್ಕಾರದ ಸಾಲ ಏಳು ಲಕ್ಷದ ಎಂಬತ್ತೊಂದು ಸಾವಿರ ಕೋಟಿ ಆದ್ರೆ ನಾಲ್ಕು ಲಕ್ಷದ ತೊಂಬತ್ತೊಂದು ಸಾವಿರ ಕೋಟಿ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ನಾಲ್ಕು ಲಕ್ಷದ ತೊಂಬತ್ತೊಂದು ಸಾವಿರ ಕೋಟಿ ಸಾಲನ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಇದು ನಿನ್ನೆ ಮಾತಾಡ್ತಿರ್ಬೇಕಾದ್ರೆ ಸಂತೋಷ್ ಲಾಡ್ ಅವರು ಹೇಳ್ತಾ ಇದ್ರು, ಲಕ್ಷಾಂತರ ಕೋಟಿ, ಮೂರು ಲಕ್ಷ ಕೋಟಿ ಸಾಲವನ್ನು ಮೋದಿಯವರು ಮಾಡಿದ್ದಾರೆ ಅಂತೇಳಿ. ಮೋದಿಯವರು ಮಾಡಿದ ಸಾಲ ಕರ್ನಾಟಕಕ್ಕೆ ಹೋಲಿಸ್ಕೊಂಡ್ರೆ ಭಾರಿ ಕಡಿಮೆ. ಯಾಕೆಂತಂದ್ರೆ ಮೋದಿಯವರು ಭಾರತದಲ್ಲಿ ಭಾರತದ ಜಿ ಡಿ ಪಿ ಈಗ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ವಾರ್ಷಿಕವಾಗಿ ಎಂಬತ್ತಾರು ಸಾವಿರದ ಆರುನೂರ ನಲವತ್ತೇಳು ಕೋಟಿ ಸಾವಿರ ಇದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಒಂದು ಪಾಯಿಂಟ್ ಎಪ್ಪತ್ತೆರಡು ಲಕ್ಷಕ್ಕೆ ದ್ವಿಗುಣವಾಗಿದೆ. ಆದ್ರೆ ಭಾರತದ G D P one point seven ಇತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯು ಪಿ ಎ ಸರ್ಕಾರ ಇದ್ದಾಗ. ಅದು ನಾಲ್ಕು ಟ್ರಿಲಿಯನ್ಗೂ ಹೆಚ್ಚಾಗಿದ್ದು ಹೆಚ್ಚು ಮಾಡಿರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರ ಸರ್ಕಾರ. ಹಾಗಾಗಿ ನರೇಂದ್ರ ಮೋದಿ ಅವರ ಸರ್ಕಾರ ಮಾಡಿರ್ತಕ್ಕಂಥ ಸಾಧನೆ ಈ ದೇಶದಲ್ಲಿ ಯಾರೂ ಮಾಡಲಿಲ್ಲ, ಬಿಜೆಪಿ ಹೊರತುಪಡಿಸಿ. ಹಾಗಾಗಿ ಅದಕ್ಕೆ ನಮಗೆ ಅಭಿನಂದನೆ ಇದೆ ನರೇಂದ್ರ ಮೋದಿ ಅವರಿಗೆ. ಜೊತೆಗೆ ಈ ಕ್ಷೇತ್ರದಲ್ಲಿ ಶಾಸಕರಾಗಿ ರಾಜೇಗೌಡರು ಆಯ್ಕೆಯಾಗಿ ಐದು ಪ್ಲಸ್ ಎರಡು ಏಳು ವರ್ಷ ಆಗ್ತಾ ಬಂತು. ಇನ್ನೇನು ಇಪ್ಪತ್ತು ದಿನ ಕಳೆದ್ರೆ ಇಪ್ಪತ್ತೈದು ದಿನ ಕಳೆದ್ರೆ ಏಳು ವರ್ಷ ಆಗುತ್ತೆ. ಅವರು ಈ ಕ್ಷೇತ್ರಕ್ಕೆ ಏನೂ ಅಭಿವೃದ್ಧಿ ಮಾಡಿಲ್ಲ, ಅವರ ಅಭಿವೃದ್ಧಿ ಶೂನ್ಯ. ನಿನ್ನೆ ಮಾತಾಡ್ತಿರ್ಬೇಕಾದ್ರೆ ಹೇಳ್ತಾ ಇದ್ರು, ನಾನು ಶಾಸಕರಾದ್ಮೇಲೆ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಹೇಳಲಿಕ್ಕೆ ಅಂದ್ರೆ ಇನ್ನೂ ಒಂದು ಗಂಟೆ ಬೇಕು ಅಂತ ಹೇಳಿ. ನಮ್ಗೆ ನಗು ಬರ್ತಾ ಇದೆ, ಯಾಕಂದ್ರೆ ಎಲ್ಲಿಂದ ನಗ್ಬೇಕಂತ ಅರ್ಥ ಆಗ್ತಿಲ್ಲ. ಶಾಸಕರಾಗಿ ಏಳು ವರ್ಷ ಆಯ್ತು. ಈ ಕ್ಷೇತ್ರಕ್ಕೆ ಏನಾದ್ರೂ ಒಂದು ಗುರುತರವಾದ್ದು, ನಾನು ಬಂದ್ಮೇಲೆ ಇಂಥ ಕೆಲಸ ಮಾಡಿದ್ದೀನಿ ಈ ಕ್ಷೇತ್ರಕ್ಕೆ ಅನ್ನುವಂಥದ್ದು ಏನಾದ್ರು ಒಂದಾದ್ರು ಮಾಡಿದ್ದೀರಾ? ಯಾವುದೇ ಒಂದು ಕೆಲಸನೂ ಮಾಡಿಲ್ಲ. ಇವತ್ತು ಸುಮ್ಮನೆ ಭಾಷಣ ಬಿಗಿಯೋದು ಬಿಟ್ಟು ಈ ಕ್ಷೇತ್ರ ಅಭಿವೃದ್ಧಿ ಮಾಡಿ. ಜೀವರಾಜ್ ಅವರು ಶಾಸಕರಾಗಿದ್ದಾಗ, ಮಂತ್ರಿಯಾಗಿದ್ದಾಗ, ಸಚೇತಕರಾಗಿದ್ದಾಗ ಈ ಕ್ಷೇತ್ರದ ರಸ್ತೆಗಳು, ಡೆವಲಪ್ಮೆಂಟು, ಈ ಕ್ಷೇತ್ರಕ್ಕೆ ಮುಂದೇನ್ ಬೇಕು, ಇನ್ನು ಇಪ್ಪತ್ತು ವರ್ಷ ನಂತರದಲ್ಲಿ ಈ ಕ್ಷೇತ್ರಕ್ಕೆ ಏನ್ ಬೇಕು ಅಂತ ಯೋಚನೆ ಮಾಡಿ ಆ ಮುಂದಾಲೋಚನೆಯಿಂದ ಕೆಲಸ ಮಾಡಿದ್ರು. ಆ ಕೆಲಸ ಮುಂದುವರ್ಸೋ ಕೆಲಸಗಳಂತೂ ಮಾಡಿಲ್ಲ. ಜೊತೆಗೆ ಜೀವರಾಜ್ ಅವರು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾಗಿದ್ದಾಗ ಈ ಕ್ಷೇತ್ರದ ಎಲ್ಲಾ ಸಮುದಾಯಗಳಿಗೂ, ಅಂದ್ರೆ ಎಲ್ಲ ಸಮುದಾಯಗಳಿಗೂ, ಬಹುತೇಕ ಸಮುದಾಯದ ಸಮುದಾಯ ಭವನಗಳಿಗೂ ಮತ್ತು ದೇವಸ್ಥಾನಗಳಿಗೂ ಹಣ ಕೊಡಿಸುವಂತ ಕೆಲಸಗಳು ಮಾಡಿದ್ರು. ಏನು ಏನು ನಮ್ಮ ಸರ್ಕಾರ ಇದ್ದಾಗ ಒಂದಷ್ಟು ಹಣಗಳು ಬಂದು ಅಭಿವೃದ್ಧಿ ಕೆಲಸ ಆಯ್ತು. ಒಂದಷ್ಟು ಕೆಲಸಗಳು ನಿಧಾನಗತಿ ಇದ್ದಾಗ ಇದನ್ನ ಈಗ ಈಗಿನ ಶಾಸಕರು ಆ ಎಲ್ಲಾ ಕಾಮಗಾರಿಗಳನ್ನ ತಡೆ ಹಿಡಿದಿದ್ದಾರೆ. ಆ ಎಲ್ಲಾ ಕಾಮಗಾರಿಗಳನ್ನ ಕೂಡ ತಡೆ ಹಿಡಿದಿದ್ದಾರೆ. ಯಾಕೆ ತಡೆ ಹಿಡಿದಿದ್ದಾರೆ ಅಂದ್ರೆ ಜೀವರಾಜ್ ಅವರ ಹೆಸರು ಬರುತ್ತೆ ಅಂತೇಳಿ. ನಾನು ಇವತ್ತು ಕೂಡ ಶಾಸಕರನ್ನು ಒತ್ತಾಯ ಪಡಿಸ್ತೇನೆ. ಈ ಹಿಂದೆ ಏನು ಬಬ್ಬುಸ್ವಾಮಿ ದೇವಸ್ಥಾನಗಳಿರ್ಬೋದು, ವಿಶ್ವಕರ್ಮ ಸಮುದಾಯ ಭವನ, ಬಿಲ್ಲವ ಸಮುದಾಯ ಭವನ, ಕುಂಬಾರ ಸಮುದಾಯ ಭವನ, ಬ್ರಾಹ್ಮಣ ಸಮುದಾಯ ಭವನ, ಒಕ್ಕಲಿಗರ ಸಮುದಾಯ ಭವನ, ಬಂಟ ಸಮುದಾಯ ಭವನ, ಈ ಥರದ ಹಲವಾರು ದೇವಸ್ಥಾನ ಸಮುದಾಯ ಭವನಗಳಿಗೆ ಹಣ ಕೊಟ್ಟಿದೆ. ಕೆಲವೊಂದಷ್ಟು ಫಿಫ್ಟಿ ಪರ್ಸೆಂಟ್ ಗ್ರಾಂಟ್ ಕೂಡ ರಿಲೀಸ್ ಆಗಿ ಅವರಿಗೆ ಅಭಿವೃದ್ಧಿಗೆ ಹಣ ಹೋಗಿ ಅವ್ರ ಕೆಲಸನೂ ಆಗಿತ್ತು. ಆ ಫಿಫ್ಟಿ ಪರ್ಸೆಂಟ್ ರಿಲೀಸ್ ಆಗಿರ್ತಕ್ಕಂಥ ಹಣ ಕೂಡ ಇವತ್ತು ತಡೆ ಹಿಡಿದು ನಿಲ್ಲಿಸಿದ್ದಾರೆ. ಈ ತರ ಹಲವಾರು ಕೆಲಸಗಳನ್ನ ಶಾಸಕರು ನಿಲ್ಲಿಸಿದ್ದಾರೆ. ಈ ತಕ್ಷಣ ಬಿಡುಗಡೆಗೊಳಿಸಬೇಕು. ಅದಿಲ್ಲದಿದ್ರೆ ಈ ಎಲ್ಲ ಸಮುದಾಯದ ನಾಯಕರ ಜೊತೆ ಮಾತುಕತೆ ಮಾಡಿ ಇದು ನಿಮ್ಮ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡಬೇಕಾಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಹೇಳಿ ಇಷ್ಟಪಡ್ತೇನೆ. ಜೊತೆಗೆ ನಾವು ನೀವೆಲ್ಲ ನೋಡ್ತಾನೆ ಇದ್ದೀವಿ, ನಾರ್ವೆ ಘಾಟಿ ಕುಸಿದು ಇವರ ಬೇಜವಾಬ್ದಾರಿಯಿಂದ ನಾರ್ವೆ ಘಾಟಿ ಕುಸಿದು ಹತ್ತು ತಿಂಗಳಾಯ್ತು. ಇವರ ಬೇಜವಾಬ್ದಾರಿಯಿಂದ ಅಂತಂದ್ರೆ ಓ ಎಫ್ ಸಿ ಕೇಬಲ್ನ ಘಾಟಿನಲ್ಲಿ ಟ್ರೆಂಚ್ ಮಾಡಿಸಿ ಇವರು ಹಿಂಬಾಲಕರು ದುಡ್ಡು ತಗೊಂಡು ಟ್ರೆಂಚ್ ಮಾಡಿಸಿ ಹಾಕ್ಸಿರೋದ್ರಿಂದ ಆ ನಾರ್ವೆ ಘಾಟಿ ಕುಸಿತು. ಇವತ್ತಿಗೂ ಕೂಡ ನಾರ್ವೆ ಘಾಟಿ ಕೆಲಸ ಆಗಿಲ್ಲ. ನಿಮ್ಗೆ ನಾಚಿಕೆ ಆಗ್ಬೇಕು. ನಿನ್ನೆ ಮೊನ್ನೆ ನಾವು ಹೋಗ್ಬಿಟ್ಟು ಅದಕ್ಕೆ ಗುದ್ಲಿ ಪೂಜೆ ಮಾಡಿ ಬಂದಿದ್ದೀವಿ, ನಾಲ್ಕು ಕೋಟಿ ಎಂಬತ್ತು ಲಕ್ಷ ಕೊಟ್ಟಿದ್ದೀವಿ ಅಂತ ಹೇಳಿ. ಇದು ಏಪ್ರಿಲ್ ತಿಂಗಳು ಮುಗಿತಾ ಬಂತು. ಇನ್ಯಾವ ಕೆಲಸ ಮಾಡ್ತೀರಿ ನೀವು? ಮಳೆಗಾಲದಲ್ಲಿ ಎರಡರಿಂದ ಮೂರು ತಿಂಗಳು ಬಂದ್ ಮಾಡಿ, ರಸ್ತೆ ಬಂದ್ ಮಾಡಿ ಬೇರೆ ಮಾರ್ಗದಲ್ಲಿ ತೆರಳಿಕ್ ಮಾಡಿದ್ರು. ಶಾಲಾ ಕಾಲೇಜಿಗೆ ಹೋಗುವಂತ ಮಕ್ಕಳಿಗೆ ತುಂಬಾ ತೊಂದರೆ ಆಗ್ತದೆ. ಯಾಕೆ ನಿಮ್ಗೆ ಅನಿಸ್ತಾ ಇಲ್ಲ? ನಿಮ್ಗೆ ನಾಚಿಕೆ ಆಗ್ಬೇಕು ನಿಮ್ಗೆ. ಜೊತೆಗೆ ಮಾತಾಡ್ಬೇಕಾದ್ರೆ ಹೇಳ್ತೀವಿ ನಾವು ಜೈ ಭೀಮ್ ಜೈ ಸಂವಿಧಾನ ಅಂತ. ನಾನು ನಿಮ್ಗೆ ಕೇಳಲಿಕ್ಕೆ ಇಷ್ಟಪಡ್ತೇನೆ, ಕಾಂಗ್ರೆಸ್ಸಿನ ನಾಯಕರಿಗೂ ಮತ್ತು ಕಾಂಗ್ರೆಸ್ಸಿನ ಶಾಸಕರಿಗೂ, ಈ ಕ್ಷೇತ್ರದಲ್ಲಿ ನೀವು ಶಾಸಕರಾದ್ಮೇಲೆ ಎಷ್ಟು ದಲಿತರಿಗೆ ನೈಂಟಿ ಫೋರ್ ಸಿಗ್ನಲ್ ಸಾಗುವಳಿ ಚೀಟಿ ಕೊಟ್ಟಿದ್ದೀರಿ? ಎಷ್ಟು ದಲಿತರು ವಾಸಿಸಿರ್ತಕ್ಕ ಕಾಲೋನಿಗಳನ್ನ ನೀವು ಅಲ್ಲಿ ಅವರಿಗೆ ಸಾಗುವಳಿ ಚೀಟಿ ಕೊಟ್ಟಿದ್ದೀರಿ? ಎಷ್ಟು ದಲಿತ ಕುಟುಂಬಗಳು ಜೀವನಕ್ಕೋಸ್ಕರ ಒತ್ತುವರಿ ಮಾಡ್ಕೊಂಡು form fifty fifty three fifty seven ಅಲ್ಲಿ ಅರ್ಜಿ ಹಾಕಿರ್ತಕ್ಕಂಥದ್ದು ಎಷ್ಟು ಶಾಂಕ್ಷನ್ ಮಾಡಿದಿರಿ? ಒಂದನ್ನು ಕೂಡ ಮಾಡಲಿಲ್ಲ ನೀವು. ಇದು ಇದನ್ನ ಯಾಕೆ ಮಾಡ್ತೀರಿ? ಇದನ್ನ ಕೆಲಸದಲ್ಲಿ ತೋರಿಸಿ, ಬರೀ ಜನರನ್ನ ದಾರಿ ತೋರಿಸುವಂತ ಕೆಲಸಗಳನ್ನ ಮಾಡಬೇಡಿ. ಕೇವಲ ನೀವು ಶಾಸಕರಾದ್ಮೇಲೆ ಕಳೆದ ಏಳು ವರ್ಷದ ಇಪ್ಪತ್ನಾಲ್ಕು ಜನರಿಗೆ ಮಾತ್ರ ಸಾಗುವಳಿ ಚೀಟಿ ಕೊಡ್ಲಿಕ್ಕಾಗಿದೆ, ಬೇರೆ ಯಾರಿಗೂ ಸಾಗುವಳಿ ಚೀಟಿ ಕೊಡ್ಲಿಕ್ಕಾಗಿಲ್ಲ ನಿಮ್ಗೆ. ಇದುವರೆಗೆ ಈ ಹಿಂದೆ ಜೀವರಾಜ್ ಅವರು ಶಾಸಕರಾಗಿದ್ದಂತಹ ಅವಧಿನಲ್ಲಿ ಎರಡ್ ಸಾವಿರದ ಏಳುನೂರ ಅರವತ್ತು ಅರವತ್ತಾರು ಜನರಿಗೆ ಸಾಗುವಳಿ ಚೀಟಿ ಕೊಟ್ಟಿದ್ರೆ ಅದಕ್ಕೆ ಕೆಲವಷ್ಟಕ್ಕೆ ಪಾಣಿಯಾಗಿಲ್ಲ. ನಿಮ್ಮ ಹಿಂಬಾಲಕರ ಮನೆಗೆ ಮಾತ್ರ, ಹಿಂಬಾಲಕ ತೋಟಗಳಿಗೆ ಮಾತ್ರ, ತೋಟದ ಜಾಗಗಳಿಗೆ ಮಾತ್ರ ಈ ಸೊತ್ತಾಗಿದೆ. ಈಗಲೂ ಕೂಡ ರಾತ್ರಿ ಹಗಲು ಇಲ್ಲದೆ ನಿಮ್ಮ ಹಿಂಬಾಲಕರು ರಾತ್ರಿ ಹಗಲು ಮರಳು ಹೊಡಿತಿದ್ದಾರೆ, ಮರಳು ದಂಧೆ ಮಾಡ್ತಿದ್ದಾರೆ, ಮರ ಕಟ್ ಮಾಡ್ತಿದ್ದಾರೆ, ಈ ತರ ಬೇಕಾದಷ್ಟು ಮಾಡ್ತಿದ್ದಾರೆ. ಹಾಗಾಗಿ ಈ ತರದ ಕಾರ್ಯಕ್ರಮಗಳನ್ನ ನಿಲ್ಲಿಸಿ ಜನಪರವಾದ ಕೆಲಸಗಳನ್ನ ಮಾಡಿ.
ರಸ್ತೆಗಳು ಸಂಪೂರ್ಣವಾಗಿ ಯಾವ್ದಾವ್ದು ರಸ್ತೆ ಚೆನ್ನಾಗಿದೆ ಆ ರಸ್ತೆಗಳನ್ನ ಡಾಂಬರೀಕರಣ ಭಾಗ್ಯ ಮಾಡ್ತಿದ್ದಾರೆ. ಯಾವ ರಸ್ತೆ ಚೆನ್ನಾಗಿದೆ ಆ ರಸ್ತೆ ಡಾಂಬರೀಕರಣ ಭಾಗ್ಯ. ಉದಾಹರಣೆಗೆ ಹರಿಹರಪುರ ಬೇಗಾರ ರಸ್ತೆ ತುಂಬಾ ಚೆನ್ನಾಗಿದೆ, ಆ ರಸ್ತೆ ಡಾಂಬರೀಕರಣ ಮಾಡ್ತಿದ್ದಾರೆ. ರಸ್ತೆಗಳು ತುಂಬಾ ಗುಂಡಿ ಬಿದ್ದು ಹಾಳಾಗೋಗಿದೆ, ಆ ರಸ್ತೆಗಳನ್ನ ಯಾವುದು ಡಾಂಬರೀಕರಣ ಮಾಡ್ತಿಲ್ಲ. ಯಾಕಂದ್ರೆ ಅವ್ರಿಗೆ ಏನಾಗಿದೆ, ಕಾಂಟ್ರಾಕ್ಟ್ ಜೊತೆ ಹೊಂದಾಣಿಕೆ ಅಧ್ಯಕ್ಷ ಬಿಟ್ಟು ಹೊಂದಾಣಿಕೆ ಮುಖಾಂತರ ಈ ತರದ ವಸೂಲಿ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಲೀಗ್ ಆದ್ರೆ ಬೇಗಾರಿಂದ ಹತ್ತತ್ರ ಕುಟುಂಬ ಕಿಶಾನ್ ಮಾವಿನಕಟ್ಟೆ ಬಾರ್ಡರ್ ಹತ್ತತ್ರ ಅಲ್ಲಿವರೆಗೆ ಸ್ವಲ್ಪ ರಸ್ತೆಗಳು ಹಾಳಾಗಿದೆ, ಅಲ್ಲಿ ಮಾಡ್ತಾ ಇಲ್ಲ. ಎಲ್ಲಿ ಚೆನ್ನಾಗಿದೆ ರಸ್ತೆ ಅಲ್ಲಿ ಮಾಡ್ತಿದ್ದಾರೆ. ಯಾಕೆಂತಂದ್ರೆ ಕಾಂಟ್ರಾಕ್ಟರ್ ಪರ್ಸೆಂಟೇಜ್ ಕೊಡ್ಲಿಕ್ಕೆ ಅನುಕೂಲ ಆಗಲಿ ಅಂತ ಮಾಡ್ತಿದ್ದಾರೋ ಏನೋ ಗೊತ್ತಾಗ್ತಿಲ್ಲ. ಈ ತರದ ಜನ ವಿರೋಧಿ ಕೆಲಸಗಳನ್ನ ಶಾಸಕರು ಮತ್ತು ಅವರ ಹಿಂಬಾಲಕರು ದೈನಂದಿನವಾಗಿ ಮಾಡ್ತಿದ್ದಾರೆ. ಕುಡಿಯೋ ನೀರಿಗೆ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಪ್ರತಿ ಮನೆ ಮನೆಗೂ ಕುಡಿಯೋ ನೀರು, ಶುದ್ಧ ಕುಡಿಯೋ ನೀರು ಕೊಡ್ಬೇಕಂತ ಹೇಳಿ ಒಂದು ಒಳ್ಳೆಯ ಮಹತ್ವಾಕಾಂಕ್ಷಿ ಯೋಜನೆ ಜಲ್ ಜೀವನ್ ಮಿಷನ್. ಆ ಜಲ್ ಜೀವನ್ ಮಿಷನ್ ನಲ್ಲಿ ಹಣ ಕೊಟ್ರೆ ಇವ್ರ ಹಿಂಬಾಲಕರು ಅವ್ರಿಗೆ ಹಣ ಆಗಲ್ಲ ಅಂತ ಹೇಳಿ ಇಲ್ಲಿ ಲೋಕಲ್ ಕಾಂಟ್ರಾಕ್ಟ್ ಯಾರು ಮಾಡಬಾರದು ಒಂದಷ್ಟು ಜನ ಹೊರಗಡೆ ಕಾಂಟ್ರಾಕ್ಟ್ ಕರ್ಕೊಂಡು ಟೆಂಡರ್ ಹಾಕಿಸಿ ಅವ್ರ ಹತ್ರ ವಸೂಲಿ ಮಾಡಿ ಕೆಲಸ ಮಾಡಿಸ್ತಿದ್ದಾರೆ. ಎಲ್ಲೂ ಕೂಡ ಕ್ವಾಲಿಟಿ ವರ್ಕ್ ಆಗ್ತಿಲ್ಲ, ಎಲ್ಲೂ ಕೂಡ ಕ್ವಾಲಿಟಿ ವರ್ಕ್ ಆಗ್ತಿಲ್ಲ. ಇದನ್ನ ಯಾವ ಅಧಿಕಾರಿಗಳು ಕೂಡ ತಲೆ ಕೆಡಿಸ್ಕೊಂತಿಲ್ಲ. ಕೇಳಿದ್ರೆ ಅದ್ರ ಬಗ್ಗೆ ರೆಸ್ಪಾನ್ಸೇ ಮಾಡ್ತಿಲ್ಲ. ಕೇಳಿದ್ರೆ ಹೇಳ್ತಾರೆ ನಾವೆಲ್ಲ ನಲವತ್ತೈದು ಲಕ್ಷ ಹಣ ಕೊಟ್ಟು ಬಂದಿದ್ದೀವಿ, ಇಲ್ಲಿ ಬರ್ಬೇಕಾದ್ರೆ ನಾವಿನ್ನೇನ್ ಮಾಡೋದು ಅನ್ನೋ ರೀತಿಯಲ್ಲಿ ಅಧಿಕಾರಿಗಳು ಮಾತಾಡ್ತಿದ್ದಾರೆ. ಹಾಗಾಗಿ ಕ್ಷೇತ್ರದಲ್ಲಿ ಭ್ರಷ್ಟಾಚಾರ ಎಲ್ಲಿವರೆಗೆ ಹೋಗಿದೆ ಅನ್ನೋದನ್ನ ನಾವು ನೀವೆಲ್ಲ ಯೋಚನೆ ಮಾಡಬೇಕು. ಮುಂದಿನ ದಿನದಲ್ಲಿ ಇದ್ರ ಬಗ್ಗೆ ಉಗ್ರವಾದ ಹೋರಾಟಗಳು ಮಾಡ್ತೇವೆ. ಜೊತೆಗೆ ಇನ್ನು ಸ್ವಲ್ಪ ದಿನದಲ್ಲಿ ನಮ್ಮ ನಾಯಕರಾದ ಜೀವರಾಜ್ ಅವರ ನೇತೃತ್ವದಲ್ಲಿ ತಾಲೂಕು ಕಚೇರಿ ಮುಂಭಾಗ ಏನು fifty fifty three fifty seven ಮತ್ತು ನೈಂಟಿ ಫೋರ್ ಸಿ ನಲ್ಲಿ ಸಾಗುವಳಿ ಚೀಟಿ ಕೊಡದೇ ಇರೋದ್ರಿಂದ ಮತ್ತು ಪಾಣಿ ದಾಖಲೆ ಮಾಡದೇ ಇರೋದ್ರಿಂದ ಈ ಹಿಂದೆ ಕೊಡ್ತಕ್ಕಂಥ ಸಾಗುವಳಿ ಚೀಟಿಗೆ ಅವರ ವಿರುದ್ಧ, ಶಾಸಕರ ವಿರುದ್ಧ ಮತ್ತು ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತೇವೆ. ಇನ್ನೊಂದು ಮನಸ್ಸಿಗೆ ಬೇಜಾರಾಗುವಂತ ವಿಚಾರ ಇದೆ. ಈ ಕ್ಷೇತ್ರದಲ್ಲಿ form number fifty seven form number fifty ಸೆವೆನ್ಗೆ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಅರ್ಜಿಗಳು ಬಂದಿದೆ. ಕೊಪ್ಪ, ಶೃಂಗೇರಿ, ಎನ್ ಆರ್ ಪುರ, ಕಾಂಡಿ ಅಂತ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಅರ್ಜಿಗಳು ಬಂದಿದೆ. ಬಹುತೇಕ ಅರ್ಜಿಗಳನ್ನ ಶಾಸಕರು ಮತ್ತು ಅವರ ಹಿಂಬಾಲಕರು ವಜಾ ಮಾಡಿಸಿದ್ದಾರೆ. ಈಗ ಯಾವ ಅರ್ಜಿಗಳು ಕೂಡ ಈಗ ಯಾವ ರೈತರು ಕೂಡ ಅದನ್ನು ಸ್ಯಾಂಕ್ಷನ್ ಮಾಡ್ಸಕ್ಕಾಗಲ್ಲ. ಫಿಫ್ಟಿ ಸೆವೆನ್ ಅರ್ಜಿ ಕೊಪ್ಪದಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಬಂದ್ರೆ ಒಂದು ಇನ್ನೂರು ಮುನ್ನೂರು ಬಿಟ್ಟು ಉಳಿದಿದ್ನಲ್ಲ, ಇವ್ರಿಗೆ ಬೇಕಾದ ಬಿಟ್ಟು ಉಳಿದಿದ್ನೆಲ್ಲ ವಜಾ ಮಾಡಿಸಿದ್ದಾರೆ. ಇದ್ರ ವಿರುದ್ಧನೂ ಕೂಡ ನಾವು ತಾಲೂಕು ಕಚೇರಿ ಮುಂಭಾಗ ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರ ಜೀವರಾಜ್ ಅವರ ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತೇವೆ. ಧನ್ಯವಾದ.
ನಿನ್ನೆ ಕಾರ್ಯಕ್ರಮದಲ್ಲಿ ಆ, ಮಾಜಿ ಬ್ಲಾಕ್ ಅಧ್ಯಕ್ಷರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಇನ್ನೊಂದು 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 ಅಲ್ಲ, ಮುಗಿಸ್ಬಿಡ್ತೇನೆ.
ಮಾ ಒಂದು ನಿಮಿಷ. ಆ, ಮಾಜಿ ಬ್ಲಾ ಮಾಜಿ ಶಾಸಕರಿಗೆ ಅರವತ್ತಾದ್ರೂ ಬುದ್ಧಿ ಬಂದಿಲ್ಲ ಅಂತ ನಿನ್ನೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಾವು ಹಂದಿಗಳಿಗೆ ಹಂದಿಗಳ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡಬೇಕಾಗಿತ್ತಿಲ್ಲ. ಯಾಕೆ ಅಂತ ಹೇಳ್ತೀವಿ ಕೇಳಿ. ಜೀವರಾಜ್ ಅವರ ನಾಯಕತ್ವ ಏನು ಅಂತೇಳಿ ಈ ಕ್ಷೇತ್ರದ ಜನ ಕಳೆದ ಮೂವತ್ತೈದು ವರ್ಷದಿಂದ ನೋಡಿದ್ದಾರೆ. ಜೀವರಾಜ್ ಅವರು ಈ ಕ್ಷೇತ್ರದಲ್ಲಿ ಶಾಸಕರಾಗಿ, ಸಚೇತಕರಾಗಿ, ಸಚಿವರಾಗಿ, ಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿಗಳಾಗಿ ಇನ್ನೂ ಇಪ್ಪತ್ತು ವರ್ಷ ಈ ಕ್ಷೇತ್ರಕ್ಕೆ ಏನ್ ಬೇಕು ಆ ಥರದ ಆಲೋಚನೆ ಮಾಡಿ ಮುಂದಾಲೋಚನೆಯಿಂದ ಕೆಲಸ ಮಾಡಿದ್ದಾರೆ. ಆ ಮುಂದಾಲೋಚನೆಯಿಂದ ಕೆಲಸ ಮಾಡಿದ್ರಿಂದ ಇವತ್ತು ಇಲ್ಲಿ ಕೊಪ್ಪಕ್ಕೆ ಪಾಲಿಟೆಕ್ನಿಕ್ ಆಗಿದೆ, ಕೊಪ್ಪಕ್ಕೆ I T I college ಆಗಿದೆ, ಕೊಪ್ಪಕ್ಕೆ ಎಂ ಕಾಮ್ ಕಾಲೇಜ್ ಆಗಿದೆ, ಕೊಪ್ಪಕ್ಕೆ ಬಿ ಬಿ ಎಂ ಬಂದಿದೆ, ಕೊಪ್ಪದಲ್ಲಿ ಮೂರು ಫೈರ್ ಸ್ಟೇಷನ್ ಆಗಿದೆ, ಕೊಪ್ಪದ ಎಲ್ಲ ಕೊಪ್ಪ, ಶೃಂಗೇರಿ ಎಲ್ಲ ಮೂರು ತಾಲೂಕುಗಳಲ್ಲಿ ಹಾಸ್ಟೆಲ್ಗಳಾಗಿದೆ, ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ಗಳಾಗಿದೆ, ಪ್ರೀ ಮೆಟ್ರಿಕ್ ಹಾಸ್ಟೆಲ್ಗಳಾಗಿದೆ, ಎಸ್ ಸಿ ಎಸ್ ಟಿ ಹಾಸ್ಟೆಲ್ಗಳಾಗಿದೆ, ಬಿ ಸಿ ಎಂ ಹಾಸ್ಟೆಲ್ಗಳಾಗಿದೆ. ಸರ್ಕಾರಿ ಆಸ್ಪತ್ರೆನ ನೂರು ಹಾಸ್ಪಿಟಲ್ ಏರಿಕೆ ಮಾಡಿದ್ದಾರೆ. ನಿಮ್ಮ ನಾಯಕತ್ವಕ್ಕೆ ನಾವು ಗೌರವ ಕೊಟ್ಟಿದ್ದು ಶೃಂಗೇರಿನಲ್ಲಿ ಜೀವರಾಜರಿದ್ದಾಗ ನೂರು ಬೆಡ್ ಹಾಸ್ಪಿಟಲ್ ಆಗ್ಬೇಕಂತ ನಮ್ಮ ಸರ್ಕಾರದ ಅನುಮೋದನೆ ಕೊಟ್ಟರೆ ಇವತ್ತಿಗೂ ನಿಮ್ಮ ಹತ್ರ ಆ ಜಾಗ ಸ್ಯಾಂಕ್ಷನ್ ಮಾಡ್ಸಕ್ ಆಗ್ತಿಲ್ಲ ನಿಮಗೆ. ಆ ಜಾಗ ನಿಮ್ಮದೇ ಸರ್ಕಾರ ಇದೆ, ಓಡಾಡ್ತಿದ್ದೀರಿ, ಯಾಕೆ ಆ ಕೆಲಸ ಮಾಡ್ತಿಲ್ಲ? ಏನ್ ಮಾಡಿದ್ದಾರೆ ಈಗ ಶೃಂಗೇರಿ ಕ್ಷೇತ್ರದ ಜನ? ಏನ್ ತಪ್ಪು ಮಾಡಿದ್ದಾರೆ? ನಿಮ್ಗೆ ಓಟ್ ಕೊಟ್ಟು ತಪ್ಪು ಮಾಡಿದ್ದಾರೆ ಹಾಗಾದ್ರೆ? ನಿಮ್ಗೆ ಆ ಓಟೆ ಕೊಟ್ಟಿಲ್ಲ ಅವರು? ಯಾಕೆ ಅವ್ರು ಋಣ ಇಲ್ಲ ನಿಮ್ಗೆ? ಕೆಲಸ ಮಾಡಿ ನೀವು. ನೀವು ಎಷ್ಟು ದಿನ ನಿಮ್ಗೆ ಅಧಿಕಾರ ಇದೆ ಅಷ್ಟು ದಿನ ಕೆಲಸ ಮಾಡ್ಬೇಕಲ್ಲ ಈ ಕ್ಷೇತ್ರದ್ದು. ನೀವು ಮೋಜು ಮಸ್ತಿನಲ್ಲೇ ಇದೀರಿ ಬಿಟ್ರೆ ಈ ಕ್ಷೇತ್ರದ ಅಭಿವೃದ್ಧಿನಲ್ಲಿ ಒಂದು ಪರ್ಸೆಂಟ್ ನೀವು ಯೋಚನೆ ಮಾಡ್ತಿಲ್ಲ. ಹಾಗಾಗಿ ಇದ್ರ ವಿರುದ್ಧ ನಾವು ನೂರಕ್ಕೆ ನೂರು ಪ್ರತಿಭಟನೆ ಮಾಡ್ತೀವಿ. ಯಾರ್ಯಾರು ಮಾತಾಡಿದ ನಾವು ಉತ್ತರ ಕೊಡುವಂತ ಅವಶ್ಯಕತೆ ಇಲ್ಲ, ಉತ್ತರ ಕೊಡುವಂತ ವ್ಯಕ್ತಿ ಕೊಡ್ತೀವಿ. ಯಾಕೆಂದ್ರೆ ಅವರಿಗೆ ಅಷ್ಟೇ ಕೊಡ್ಬೇಕು, ಬೇರೆ ಏನಾಗಲ್ಲ. ಯಾಕೆಂದ್ರೆ
ಅದರ ಜೊತೆಯಲ್ಲಿ ನಿಮ್ಮ ಪಕ್ಷದ ಅತ್ಯಂತ ಹಿರಿಯ ಮುಖಂಡರಾದಂಥ ಪಳನಿಯವರು ಹಾಗೆ ಬೆ ಅಂತ ಬೆಳಗೊಳ ರಮೇಶ್ ಅವರು ಬಿಜೆಪಿಯನ್ನು ಬಿಟ್ಟು ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ಯಾಕೆ ಕೊಪ್ಪ ಬಿಜೆಪಿ ಮೇಲೆ ಅಷ್ಟೊಂದು ಅಸಮಾಧಾನ ಅವರಿಗೆ?
ನೋಡಿ, ಕಾಲ ಕಾಲಕ್ಕೆ ಯಾರ್ಯಾರಿಗೆ ಯಾವ್ದ್ರಲ್ಲಿ ಯಾವ್ಯಾವ ವಿಷಯದಲ್ಲಿ ಲಾಭ ಆಗುತ್ತೆ ಅಂತ ಹೇಳ್ಕೊಂತಾರೆ, ಅವ್ರು ಹೋಗ್ತಾರೆ, ತಪ್ಪಂತ ನಾವು ಹೇಳಲ್ಲ. ಅವರವರ ಹಿನ್ನೆಲೆ ನೋಡ್ಕೊಂಡು ಅವ್ರು ಯೋಚನೆ ಮಾಡ್ಕೊಳ್ತಾ ಇರ್ತಾರೆ. ನಾವು ಇದೆ ನಾವು ನಾವು ಅವರು ಹೋಗಿರೋ ಬಗ್ಗೆ ನಮಗೇನು ಬೇಸರ ಇಲ್ಲ. ಅವರು ನಮ್ಮ ಗ್ರಾಮ ಪಂಚಾಯತಿ ಹಾಲಿ ಸದಸ್ಯರಿದ್ದಾರೆ ಪಳನಿಯವರು. ಅವರು ಗ್ರಾಮ ಪಂಚಾಯತ್ ಸದಸ್ಯ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೋಗ್ಬೇಕು. ಯಾಕೆಂದ್ರೆ ನಮ್ಮ ಪಕ್ಷದ ಕಾರ್ಯಕರ್ತರ ಪರಿಶ್ರಮದಿಂದ ಅವ್ರು ಗೆದ್ದಿದ್ದಾರೆ ಜಯಪುರ ಗ್ರಾಮ ಪಂಚಾಯತ್ನಲ್ಲಿ. ಅವ್ರು ಹೋಗ್ಲಿಕ್ಕೆ ಏನ್ ಕಾರಣ ಅಂತ ಎಲ್ಲರಿಗೂ ಗೊತ್ತಿದೆ. ನಾವು ಲೀಗಲ್ ಸೈಡ್ ಆಗಿ ಯಾರು ವ್ಯವಹಾರ ಮಾಡ್ತೀವಿ ನಾವೆಲ್ಲ ಇದಕ್ಕೆ ಸಹಕಾರ ಮಾಡ್ತೀವಿ ಸಹಕಾರ ಮಾಡ್ತೀವಿ. ಇಲೀಗಲ್ ಆಗಿ ನಾವು ವ್ಯವಹಾರ ಮಾಡ್ತೀವಿ ಅನ್ನೋರಿಗೆ ಯಾರಿಗೂ ನಾವು ಸಹಕಾರ ಮಾಡಲ್ಲ. ಹಾಗಾಗಿ ಹೋಗ್ಬೋದು, ಏನ್ ತಪ್ಪಿಲ್ಲ. ನಾವು ಹೋಗೋದ್ರ ಬಗ್ಗೆ ಯೋಚನೆ ಮಾಡಲ್ಲ. ಯಾವ ನಾಯಕ ತಿಳ್ಕೊಳ್ಳಿ, ಭಾರತೀಯ ಜನತಾ ಪಾರ್ಟಿ ಯಾವ ನಾಯಕರಿಂದ ನಿಂತಿಲ್ಲ. ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರಿಂದ ನಿಂತಿರ್ತಕ್ಕಂಥದ್ದು. ನಾವ್ಯಾರು ಭಾರತೀಯ ಜನತಾ ಪಾರ್ಟಿ ಆಧಾರ ಅಲ್ಲ, ನಮ್ಮ ಕಾರ್ಯಕರ್ತರ ಆಧಾರ. ಹಾಗಾಗಿ ಯಾವ ವ್ಯಕ್ತಿನೇ ಮುಖ್ಯ ಅಲ್ಲ. ನಮ್ಮಲ್ಲಿ ಒಂದಷ್ಟು ಜನ ಬರ್ತಾ ಇರ್ತಾರೆ, ಒಂದಷ್ಟು ಜನ ಹೋಗ್ತಿರ್ತಾರೆ. ಆದ್ರೆ ನಾವು ಎಲ್ಲೆಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಯಾವ್ದಾವ ಡೋರ್ ಹಾಕೊಬೇಕು ಹಾಕೊಳ್ತೀವಿ.
ನೀವು ಹೇಳಿದ್ರಿ ಶಾಸಕರು ಕೆಲಸ ಮಾಡ್ಬೇಕನ್ನೋ ಮಾತನ್ನ ಹೇಳಿದ್ರಿ. ಹಾಗೆ ಅಷ್ಟೇ ಜವಾಬ್ದಾರಿ ಈ ಭಾಗದ ಸಂಸದರದ್ದು ಕೂಡ ಇದೆ. ಸಂಸದರು ಮೂಡಿಗೆರೆಗೆ ಹೋಗ್ತಾರೆ, ಚಿಕ್ಕಮಗಳೂರಿಗೆ ಹೋಗ್ತಾರೆ, ತರೀಕೆರೆಗೆ ಹೋಗ್ತಾರೆ, ಉಡುಪಿ ಜಿಲ್ಲೆಯ ನಾಲ್ಕು ಕಾನ್ಸ್ಟಿ ವಿಧಾನಸಭಾ ಕ್ಷೇತ್ರಗಳಿಗೂ ಹೋಗ್ತಾರೆ. ಆದರೆ ಶೃಂಗೇರಿ ಕ್ಷೇತ್ರಕ್ಕೆ ಮಾತ್ರ ಯಾಕೆ ಬರ್ತಾ ಇಲ್ಲ ಸಂಸದರು?
ಬರ್ತಿದ್ದಾರೆ.
ಅವರು ಅವರ ಜವಾಬ್ದಾರಿ
ಸರ್, ಎಂ ಪಿ ಅವರು ನಮಗೆ ತಿಳಿದ ಮಟ್ಟಿಗೆ ಕಳೆದ ಕೆಲ ತಿಂಗಳಿಂದ ಈ ಕಡೆ ಬಂದೇ ಇಲ್ಲ, ಯಾವುದೇ ಕಾರ್ಯಕ್ರಮಗಳು ಕಾಣಿಸ್ಕೊಳ್ತಾ ಇಲ್ಲ. ಯಾಕೆ ಶೃಂಗೇರಿ ಕ್ಷೇತ್ರಕ್ಕೆ ಯಾಕೆ ಮಾತ್ರ ಅವ್ರು ಬರ್ತಾ ಇಲ್ಲ?
ಆ ಥರ ಏನಿಲ್ಲ. ಅವರು ಎಂ ಪಿ ಆದ್ಮೇಲೆ ಇಲ್ಲಿಗೆ ಆರು ಬಾರಿ ಬಂದಿದ್ದಾರೆ. ಆರು ಬಾರಿ ಶೃಂಗೇರಿ ಕ್ಷೇತ್ರಕ್ಕೆ ಬಂದು ಹಲವಾರು ಅಭಿವೃದ್ಧಿ ಕೆಲಸಗಳು ಕೂಡ ಅವರು ತೊಡಸ್ಕೊಂಡಿದ್ದಾರೆ. ಜೊತೆಗೆ ಅವರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿ ದೊಡ್ಡದಾಗಿರೋದ್ರಿಂದ ಇಲ್ಲೇ ಬಂದಿದ್ದು ನಿಮ್ಗೆ ಗೊತ್ತಿದೆ, ಇಲ್ಲೇ ಬಂದಿರ್ಲಿಕ್ಕೆ ಆಗಲ್ಲ, ಹಾಗಾಗಿ ಬರ್ತಾರೆ ಅವರು.
ಸರ್, ಈಗ ಮೂಡಿಗೆರೆಗೆ ತಿಂಗಳಿಗೆ ನಾಲ್ಕು ಐದು ಬಾರಿ ಹೋಗ್ತಾರೆ, ಚಿಕ್ಕಮಗಳೂರಿಗೆ ಹೋಗಿ ಸಭೆಗಳನ್ನ ಮಾಡ್ತಾರೆ, ಬಿ ಎಸ್ ಎನ್ ಸಮಸ್ಯೆ ಕುರಿತಾಗಿ ಸುದೀರ್ಘವಾದ ಸಭೆ ಮಾಡ್ತಾರೆ, ಸೆಂಟ್ರಲ್ ಮಿನಿಸ್ಟರ್ಗಳನ್ನ ಮೀಟ್ ಆಗ್ತಾರೆ, ಎಲ್ಲದೂ ಮಾಡ್ತಾ ಇದ್ದಾರೆ. ಆದ್ರೆ ಏಳು ವಿಧಾನಸಭಾ ಕ್ಷೇತ್ರಗಳಿಗೆ ಹೋಗ್ತಾರೆ. ಆದ್ರೆ ಶೃಂಗೇರಿ ಕ್ಷೇತ್ರಕ್ಕೆ ಪರ್ಟಿಕ್ಯುಲರ್ ಆಗಿ ಯಾಕೆ ಬರ್ತಾ ಇಲ್ಲ? ಕೆಲವರು ನಿಮ್ಮ ಪಕ್ಷದ ಮುಖಂಡರುಗಳ ಆರೋಪ ಮಾಡ್ತಾ ಇದ್ದಾರೆ, ಇಲ್ಲಿನ ಮಾಜಿ ಶಾಸಕರು ಸಂಸದರಿಗೆ ಬಿಡಕ್ ಬರ್ತಾ ಇಲ್ಲ ಅನ್ನೋ ಆರೋಪವನ್ನ ಅಲ್ಲಲ್ಲಿ ಮಾತಾಡ್ತಾ ಇದ್ದಾರೆ.
ನೋಡಿ, ಇದಕ್ಕೆಲ್ಲ ಉತ್ತರ ಕೊಡೋಕ್ಕಾಗಲ್ಲ, ಅದಕ್ಕೆ ಎಂ ಪಿ ಅವರೇ ಕೊಡ್ತಾರೆ ನಿಮಗೆ. ಯಾಕೆಂತಂದ್ರೆ ಅವ್ರು ಅವ್ರಿಗೆ ಗೊತ್ತಿದೆ ಅವರು ಚಿಕ್ಕಮಗಳೂರಿಗೆ ಯಾಕೆ ಬರ್ತೀರ ಅಂತಂದ್ರೆ ಅವ್ರು ಬಂದ ಮೇಲೆ ಒಂದಷ್ಟು ಬಿ ಎಸ್ ಎನ್ ಎಲ್ ಸಮಸ್ಯೆಯ ಬಗೆಹರಿಸ್ತಿದ್ದಾರೆ ಬಗೆಹರಿಸಿದ್ದಾರೆ ಒಂದಷ್ಟು. ಇನ್ನಷ್ಟು ಜಿಲ್ಲೆಯಲ್ಲಿ ಕೂತ್ಕೊಂಡು ಅವರು ಅಧಿಕಾರಿಗಳೊಟ್ಟಿಗೆ ಉಡುಪಿ ಮತ್ತು ಚಿಕ್ಕಮಗಳೂರಿನಲ್ಲಿ ಮಾತಾಡಲೇಬೇಕಾಗುತ್ತೆ. ಯಾಕೆಂದ್ರೆ ಜಿಲ್ಲೆಯ ಸರ್ವಾಂಗೀಣ ಸಮಸ್ಯೆ ಏನು ಅಭಿವೃದ್ಧಿ ಪರವಾಗಿ ಅವರು ಯೋಚನೆ ಮಾಡಬೇಕು, ಮಾಡ್ತಿದ್ದಾರೆ ಅವರು. ಈ ಥರದ್ದು ಹೇಳ್ತಾರೆ ಕೆಲವೊಂದಷ್ಟು ಜನ. ನೋಡಿ, ಎರಡು ಆಲೋಚನೆ ಇದೆ ಎಲ್ಲ ರಾಜಕೀಯ ಪಕ್ಷದಲ್ಲೂ ಅಷ್ಟೇ. ಅಧಿಕಾರ ಅಧಿಕಾರ ಅಂತ ಯಾರು ಯೋಚನೆ ಮಾಡ್ತಿದ್ದಾರೆ ಅವ್ರ ಅಧಿಕಾರ ಇಲ್ಲದೆ ಇರೋಕ್ಕಾಗಲ್ಲ. ಯಾರು ಹೋಗಿದ್ದಾರೆ ಅವ್ರಿಗೆ ಹೇಳ್ತೀನಿ, ಅಧಿಕಾರ ಇಲ್ಲದೆ ಇರೋಕ್ಕಾಗಲ್ಲ, ಅವರಿಗೆ ಅಧಿಕಾರ ಬೇಕೇ ಬೇಕು. ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಅಲ್ಲೂ ಇದ್ದರಷ್ಟೇ ಇಲ್ಲಿದ್ದರೂ ಅಷ್ಟೇ, ಅಧಿಕಾರ ಅಂತ ಯೋಚನೆ ಮಾಡ್ತಾರೋ ಅಧಿಕಾರ ಇಲ್ಲದೆ ಒಂದಿನೂ ಇರಲ್ಲ. ಆಗ ಆ ಥರದ್ರ ಬಗ್ಗೆ ನಾವು ಯೋಚನೆ ಮಾಡೋದು ಬೇಡ ಹೇಳ್ಬೇಕು.
ಹಾಗೆ ನೀವು ರಸ್ತೆ ಕುರಿತಾಗಿ ಹೇಳಿದ್ರಿ, ಅದು ಬೇಗಾರಿಂದ ಏನು ರಸ್ತೆ ಇದಾಗ್ತದೆ, ಅದು ಶಾಸಕರಿಗೆ ಬರುತ್ತಾ ನ್ಯಾಷನಲ್ ಹೈವೇ ಮೇಂಟೆನೆನ್ಸ್ ಅಲ್ವಾ ಅದು?
ನೋಡಿ, ಸ್ಟೇಟ್ ಹೈವೇ ಆಗಿದ್ರು
ಅಲ್ಲ, ನ್ಯಾಷನಲ್ ಅಲ್ವಾ ಅದು?
ನ್ಯಾಷನಲ್ ಹೈವೇ ಅಲ್ಲಿ ಬರಲ್ಲ, ಅಲ್ಲಿ ಬರಲ್ಲ. ಹರಿಹರ ಟು ಆಗುಂಬೆ ಸ್ಟೇಟ್,
ಹ್ಮ್
ಅದೇ ಶೃಂಗೇರಿ
ಹರಿಹರ ಟು ಶೃಂಗೇರಿ ಅಲ್ಲ, ತೀರ್ಥಹಳ್ಳಿ, ಕೊಪ್ಪ, ಶೃಂಗೇರಿ ಅಲ್ಲ,
ಮಂಗಳೂರು
ಹ್ಮ್
ಶೃಂಗೇರಿ ಕಾರ್ಕಳ ಇದು ನ್ಯಾಷನಲ್ ಹೈವೇ.
ಅದು ಮೇಂಟೆನೆನ್ಸ್ ಇಂದ ಗ್ರಾಂಟ್ ಇದೆ ಅಲ್ವಾ ಅದು?
ನೋಡಿ, ಒಂದು ವಿಷಯ ಹೇಳ್ತೀನಿ ಕೇಳಿ, ಯಾವ ಫಂಡಲ್ಲೇ ಕೊಟ್ಟಿದ್ರು ನ್ಯಾಷನಲ್ ಹೈವೇನಲ್ಲೇ ಸ್ಯಾಂಕ್ಷನ್ ಆಗಿದ್ರು ಇಂಪ್ಲಿಮೆಂಟ್ ಮಾಡೋದು ರಾಜ್ಯ ಸರ್ಕಾರ ಕೈಲಿರ್ತಕ್ಕಂಥ ಅಧಿಕಾರಿಗಳು. ಅವರು ಟ್ರಾನ್ಸ್ಫರ್ ಮಾಡಿಸೋದು ಹಾಕ್ಸೋದು ಎಲ್ಲರೂ ಕೂಡ ಇಲ್ಲಿಯ ಶಾಸಕರೇ, ಸರ್ಕಾರ ಅಧಿಕಾರ ಇರ್ತಕ್ಕಂಥ ಯಾವ ಸರ್ಕಾರ ಅಧಿಕಾರ ಇರುತ್ತೆ ಅವರೇ ಹಾಕ್ಸೋದು. ಹಾಗಾಗಿ C R F fund central ಇಂದಾನೆ ಬಂದು ಅಕಸ್ಮಾತಾಗಿ ಕೊಡುವಂಥದ್ದು ಇಂಪ್ಲಿಮೆಂಟ್ ಮಾಡಿಸುವಂಥದ್ದು ಇಲ್ಲಿಯ ಅಧಿಕಾರಿಗಳೇ. ಹಾಗಾಗಿ ಈ ಸರ್ಕಾರ ಕೈಲಿರ್ತಕ್ಕಂಥ ಅಧಿಕಾರಿಗಳು. ಎಸ್, ಧನ್ಯವಾದ.
ಸರ್ ಹೇಳಿ, ನನಗೆ ನನಗೆ.